<laughs> ಅಪ್ಪ, ನಾವು ಬುಕ್ಕಿಂಗ್ ಮಾಡಿದಾಗ ಅವನು ನೋಡೋವರೆಗೂ ಸಮಾಧಾನ ಆಗಲ್ಲ. ಬುಕ್ಕಿಂಗ್ ಮಾಡಿದಾಗ ಅವನು ತಂದಮೇಲೆ ಹಿಂಗೆಲ್ಲ ಓಪನ್ ಮಾಡಿ ನೋಡಿಬಿಟ್ರೆ ಅದರಲ್ಲಿರೋ ಖುಷಿ ಇನ್ಯಾವುದ್ರಲ್ಲೂ ಸಿಗಲ್ಲ. <laughs> ನನಗೊತ್ತು, ಏನೋ ಬುಕ್ಕಿಂಗ್ ಮಾಡಿದಾಗ ಎಷ್ಟೊತ್ತಿಗೆ ಬರ್ತಾವೋ ಅನ್ಸುತ್ತೆ. ಸೆಟ್ಟನ್ನು ಚೆನ್ನಾಗಿದೆ, ಸೀರೆನೂ ಚೆನ್ನಾಗಿದ್ದಾವೆ, ಬಾಕ್ಸ್ಗಳು ಚೆನ್ನಾಗಿದ್ದಾವೆ, ಕ್ರೀಮು, ಮುಖ ಎಲ್ಲನ ಗ್ಲೋ ಬರೋಂಥ ಕ್ರೀಮ್ ಇದು, ಕೂದಲು ಉದ್ದ ಬೆಳೆಯೋಂಥ ಎಣ್ಣೆ, ಸ್ಲಿಪ್ಪರು, ಶೂ, ನನ್ನ ಜೊತೆ ಶೂ ಎಲ್ಲ ಎಷ್ಟೊಂದು. ಅಪ್ಪ, 3200 ರೂಪಾಯಿ ದುಡ್ಡು ಬೆಳಗ್ಗೆಯಿಂದ ಹುಡ್ಕಾಡಿ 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 ಹೆಂಗ 3200 ರೂಪಾಯಿ ಒಂದಿಸ್ಬಿಟ್ಟೆ. ಒಂದಿಸ್ ಹೆಂಗೋ ತಗೊಬಿಟ್ಟೆ. ಬಿಡಲಿಲ್ಲ, ಡೆಲಿವರಿ ಸಕ್ಸಸ್ ಆಗಿಬಿಡ್ತು, ಸಕ್ಸಸ್ಫುಲಿ ಅಂತ ಹೇಳಿ ಬಂದ್ಬಿಡ್ತು. ಕ್ಯಾನ್ಸಲ್ಡ್ ಡೆಲಿವರಿ ಅಂತ ಬಂದರೆ ತುಂಬ ಬೇಜಾರಾಗ್ಬಿಡುತ್ತೆ. ಡೆಲಿವರಿ ಸಕ್ಸಸ್ಫುಲಿ ಅಂತ ಬಂದ್ಬಿಟ್ರೆ ಅದರಷ್ಟು ಖುಷಿ ಇನ್ನು ಯಾವುದ್ರಲ್ಲೂ ಆಗಲ್ಲ ಅಪ್ಪ. ಅದರಲ್ಲಂತೂ ತಂದು ಎಲ್ಲ ಪ್ಯಾಕ್ ಓಪನ್ ಮಾಡಿ ನೋಡ್ತಾ ಇದ್ರೆ ಬಂದೇಟ್ಗೆ ಎಷ್ಟೊತ್ತಿಗೆ ನೋಡ್ತೀವೋ, ಎಷ್ಟೊತ್ತಿಗೆ ಡೆಲಿವರಿ ಬರುತ್ತೋ, ಎಷ್ಟೊತ್ತಿಗೆ ಓಪನ್ ಮಾಡ್ತೀವೋ ನೋಡ್ತೀವೋ ಅಂತ ಅನ್ನಿಸ್ತಾ ಇರುತ್ತೆ. ಅಪ್ಪ, ಇವಾಗ ಒಂಥರ ಖುಷಿ. ಅವಾಗಿಂದ ಎಷ್ಟೊತ್ತಿಗೆ ಬರುತ್ತೋ ಎಷ್ಟೊತ್ತಿಗೆ ಬರುತ್ತೋ ಅಂತ ಕಾತ್ಕೊಂಡಿದ್ದು. ನಮ್ಮ ಅತ್ತೆ ಅಂತೂ ನೋಡಿ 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 ನೋಡಿ, ನಮ್ಮ ಅತ್ತೆ ನೋಡಲಿ, ಅವಳು ಹುರ್ಕಂಬ್ಲಿ, ನಮ್ಮ ಅಣ್ಣಯ್ಯ ನಮ್ಮ ಅತ್ತೆ ನೋಡಲಿ ಅಂತಲೇ, ಎಲ್ಲರೂ ನೋಡಲಿ ಅಂತಲೇ ಬುಕ್ಕಿಂಗ್ ಮಾಡ್ತೀನಿ ನಾನು. ಅಯ್ಯೋ, ಹೆಂಗೆ ತಗೊಂತಾಳಪ್ಪ, ಹೆಂಗೆ ಇವಳು ಇದ್ದಾಳಪ್ಪ ಅನ್ಕೋಬೇಕು ನೋಡಿದವರೆಲ್ಲನ. ಹೆಂಗೆ ಬುಕ್ ಮಾಡ್ತಾಳಪ್ಪ, ದುಡ್ಡು ಎಲ್ಲಿ ತರ್ತಾಳಪ್ಪ ಅನ್ಕೋಬೇಕು. ಹಂಗೆ ಬುಕ್ ಮಾಡ್ತೀನಿ ನಾನು. ಇನ್ನೂ ಒಂದು ಐದಾರು ಬುಕ್ ಮಾಡ್ತೀನಿ ನಾಳೆಗೆ ಬರಂಗೆ. ನಾನೇನು ತಲೆ ಕೆಡಿಸ್ಕೊಂಬಲ್ಲ, ಬುಕ್ಕಿಂಗ್ ಮಾಡ್ತಾ ಇರೋದೇ.
ವೈಷ್ಣು, ಏನು ಮಾಡ್ತಾ ಇದೀಯಾ?
ಏ, ಏನಿಲ್ಲ, ಪಾರ್ಸಲ್ ಬಂದಿತ್ತಾ, ಅದನ್ನೆಲ್ಲ ಓಪನ್ ಮಾಡಿ ನೋಡ್ತಿದ್ದೆ. ಈಗ ಈ ಸೆಟ್ಗಳು, ಈ ಸೀರೆಗಳು, ಇವೆಲ್ಲ ಬಾಕ್ಸ್ಗಳು ನನಗೆ ಬೇಕಾಗಿತ್ತು. ಈ ಬಾಕ್ಸ್ಗಳು, ಹಾಗೆ ಫೇಶಿಯಲ್ ಕ್ರೀಮು, ಹಾಗೆ ಇದು ಸ್ಲಿಪ್ಪರು, ಒಂದು ಜೊತೆ ಶೂ, ಹಾಗೆ ತಲೆಗೆ ಆಯಿಲು ಎಲ್ಲ ಬುಕ್ ಮಾಡಿದ್ದೆ. ಬೇಕಾಗಿರೋದೆಲ್ಲ ಬುಕ್ ಮಾಡಿದ್ದೆ. ಬಂದಿತ್ತು ಪಾರ್ಸೆಲ್ಲು. ಎಲ್ಲ ನೋಡ್ತಾ ಇದ್ದೆ ಕ್ವಾಲಿಟಿ ಹೇಗಿದೆ ಅಂತ. ಯಾವುದು ಕ್ವಾಲಿಟಿ ಇಶ್ಯೂ ಇಲ್ಲ. ಎಲ್ಲ ಭಾಳ ಚೆನ್ನಾಗಿ ಕ್ವಾಲಿಟಿ ಸೂಪರಾಗಿದೆ, ಚೆನ್ನಾಗಿದೆ. ಯಾಕಂದರೆ ನಾನು ಜಾಸ್ತಿ ಬುಕ್ ಮಾಡ್ತಾ ಇರ್ತನಲ್ಲ, ಅದಕ್ಕೆ ನನಗೆ ಚೆನ್ನಾಗಿರೋ ಕ್ವಾಲಿಟಿನೇ ಅವರು ಶಿಪ್ಮೆಂಟ್ ಕೊಡ್ತಾರೆ. ಅದಕ್ಕೆ ನನಗೆ ನಾನು ಭಾಳ ಇಷ್ಟ ಆಯಿತು. ಚೆನ್ನಾಗಿ ಬುಕ್ ಮಾಡಿದ್ರೆ ಒಳ್ಳೊಳ್ಳೆ ರೇಟಿಗೆ ಒಳ್ಳೊಳ್ಳೆ ಸಿಗ್ತಾವಪ್ಪ.
ನಿಮಗೆ ಮಾಡೋಕ್ಕೆ ಕೆಲಸ ಇಲ್ಲ ವೈಷ್ಣು, ದಿನ ಬುಕ್ ಮಾಡ್ತಾ ಇದೆಯಲ್ಲ, ಏನು ಅದಕ್ಕೇನು ಅಳತೆನೇ ಬೇಡವಾ? ಇಷ್ಟೊಂದು ಸೀರೆ ಸೀರೆ ಎಲ್ಲ ಬೇಜಾನಿದಾವೆ, ಏನು ಅವಶ್ಯಕತೆ ಇದೆ ನಮಗೆ ಇದೆಲ್ಲನ? ಅವಶ್ಯಕತೆ ಇರೋದು ತಗ ಸಾಕು, ಮನೆಗೆ ಏನು ಬೇಕೋ ಅದನ್ನು ಅವಶ್ಯಕತೆ ಇರೋದು ತಗ, ಅವಶ್ಯಕತೆ ಇಲ್ಲದೆಲ್ಲ ತಗೊಂಬಕ್ಕೆ ಹೋಗ್ಬೇಡ ಸ್ವಲ್ಪ ದಿನ ಅಂತ ಹೇಳಿ ಹೇಳ್ತಾ ಇದ್ದೀನಿ ನಾನು. ನೀನು ಆ ಶೂ ಚಪ್ಪಲಿ ಎಷ್ಟು ಜೊತೆ ಇದ್ದಾವೆ ನಿನ್ನವು? ಒಂದು ಐದಾರು ಜೊತೆ ಚಪ್ಪಲಿ ಶೂ ಎಲ್ಲ ಇದ್ದಾವೆ, ತಿರ್ಗಾ ಚಪ್ಪಲಿ ಶೂ ತೊಗೊಂಡಿದ್ಯಲ್ಲ, ಸಾಲ ಮಾಡಿ ಹಂಗೆ ತಗೊಂಡು ಬುಕ್ ಮಾಡಿ ತಗೊಂಬ ಅಂಥದ್ದೇನು? ಹಾಂ, ದುಡ್ಡಿಲ್ಲ ಅಂತ ಹೇಳ್ತಿದ್ದೆ, ಯಾರ ಹತ್ರ ಇಸ್ಕೊಂಬಂದೆ?
ಶಿವಾನಿ ಮನೆಗೆ ಹೋಗಿದ್ನ, ಅವ್ರ ಅಮ್ಮನ ಕೇಳಿದೆ, ಅವ್ರ ಅಮ್ಮ ಕೊಟ್ಟರು. ಕೊಡೋದಾಗುತ್ತೆ ಬಿಡು, ಏನು ಅವ್ರೇನೇನು ಮಸ್ತಾಗೈತೆ ಅವ್ರಿಗೇನು. ಮಸ್ತಾಗೈತಲ್ಲ, ಅವ್ರೇನು ಕೊಡ್ತಾರೆ, ಅದಕ್ಕೇನಂತೆ ದುಡ್ಡಿಗೇನು.
ಅವರಿಗಿದ್ರೆ ವಾಪಸ್ ಕೊಡ್ಬೇಕು ತಾನೆ, ಒಂದಲ್ಲ ಒಂದಿನ ಇವತ್ತು ನಮಗೆ ಕೊಟ್ಟಿದ್ದಾರೆ ಅಂದರೆ ಅದನ್ನ ತಿರ್ಗಿಸ್ ವಾಪಸ್ ಕೊಡ್ಬೇಕು ತಾನೆ. ಹಾಂ, ಮಸ್ತಾಗೈತೆ ಅಂತಂದರೆ ಏನು ಪುಕ್ಸಟ್ಟೆ ಕೊಟ್ಟವ್ರು ಅವರು? ಈ ರೀತಿ ಎಲ್ಲ ಮಾತಾಡಬೇಡ ನೀನು. ಇಲ್ಲೋಡಿಲಿ, ನೀನು ಸ್ವಲ್ಪ ಬುಕ್ ಮಾಡೋದು ಕಡಿಮೆ ಮಾಡು. ಇಷ್ಟೊಂದು ಏನಕ್ಕೆ ಬುಕ್ ಮಾಡ್ತಾ ಇದೀಯಾ? ಹಾಂ, ಬೇಕಾಗಿರೋದು ಬುಕ್ ಮಾಡು ಅಂದರೆ ಏನೇನೋ ಬುಕ್ ಮಾಡ್ಕೊಂಡು ನೀನು ಅವು ಥರ ಆಡ್ತೀಯಲ್ಲ ಇವಳೆ ವೈಷ್ಣು, ನಿನಗೆ ಬುದ್ಧಿ ಇಲ್ಲ ನಿನಗೆ. ನಮ್ಮನ್ನು ಒಟ್ಟಿನಲ್ಲಿ ಎಲ್ಲರೂ ಆಡ್ಕೊಂಬೋರು ಎದುರಿಗೆ ನನ್ನ ಸದ್ರ ಮಾಡಬೇಕು ಅಂತ ಇದೆಯಾ, ನನ್ನ ಮರ್ಯಾದೆ ಕಳೀತೀಯ ನೀನು. ಹಿಂಗೆ ನೀನು ಬುಕ್ ಮಾಡ್ಕೊಂಡಿದ್ರೆ ಅಷ್ಟೇ. ಅಲ್ಲ, ಕೆಲ್ಸಕ್ಕಾದ್ರೂ ಹೋಗ್ತೀಯಾ? ಇಲ್ಲ. ಏನೊಂದು ರೂಪಾಯಿ ಆದಾಯ ಇಲ್ಲ ಅಂದಮೇಲೆ ನೀನು ಏನು ಸುಮ್ಮನೆ ಬುಕ್ ಮಾಡ್ಕೊಂಡು ಏನು ದುಡಿತೀಯಾ? ಬಿಡಪ್ಪ, ದುಡಿತಾಳೆ ಅವಳಿಗೆ ಕಣ್ಣಿಗೆ ಬೇಕಾಗಿರೋದು ತಗೊಳ್ತಾಳೆ ಅಂಬಕ್ಕೆ ಏನು ದುಡಿತೀಯಾ?
ಅಯ್ಯೋ, ನಿಂದೊಳ್ಳೆ ಸರಿ ಆಯ್ತಪ್ಪ. ಸೊ ನಾನು ಏನನ್ನ ಬುಕ್ ಮಾಡಿದ್ರೆ ಸಾಕು, ನಿನ್ಗೆ ಹಂಗೆ ಕುತ್ತಿಗತ್ತ ಬಂದ್ಬಿಡುತ್ತೆ. ಹಾಂ, ನಾನು ಏನಾದರೂ ಬುಕ್ ಮಾಡಿ ಸುಮ್ಮ ಬುಕ್ ಮಾಡಿ ತಗೊಂಬದೇ ತಗೊಂಬದೆ ತಗೊಂತಾರಪ್ಪ, ಎಲ್ಲರೂ ತಗೊಂತಾರೆ, ಇವಾಗ ಬುಕ್ ಮಾಡ್ತಾರೆ, ತಗೊಂತಾ ಇರ್ತಾರೆ. ಹಾಂ, ನೋಡ್ಕೋಬೇಕು. ಯಾರು ಚಿಂಗ್ ನೋಡ್ಕೊಂತೀಯ ನೀನು? ಏನು ನೀನು ಹಿಂಗೆ ಮಾತಾಡ್ತೀಯ? ತಗೊಂತೀನಪ್ಪ, ನನಗಿಷ್ಟ ನಾನು ತಗೊಂತೀನಿ. ನನಗೀಗ ನಾನು ನೋಡಿದ್ದೀನಿ ಅಂದರೆ ಫೋನ್ನ ತಗೋಬೇಕು ಅನ್ಸಿದ್ರೆ ನಾನು ತಗೊಂಬದೆಯ. ಹಾಂ, ಹಂಗೆ ನನಗೆ ತಗೋಬೇಕಂದ್ರೆ ತಗೋಬೇಕು ಅಷ್ಟೇ. ಇಷ್ಟ ಆಗಿರೋ ತಗೊಂತೀನಿ, ಐತೋ ಇಲ್ವೋ ನಂತಾಗ ಅದೆಲ್ಲ ಗೊತ್ತಿಲ್ಲ. ಸಾಲ ಮಾಡಾಗ್ಲೇ ನಾನು ಬುಕ್ಕಿಂಗ್ ಮಾಡ್ಬೇಕು ಅಷ್ಟೇ.
ಮತ್ತು ದುಡ್ಡು ಕಾಸು ಏನಾದರೂ ನೋಡ್ಕೊಂಡಿದ್ಯಾ? ಮನೆಗೆ ಬಂದಾಗಿಂದಾನೆ ಮನೆಗೆಲ್ಲನ ಸಾಮಾನು ಇರಲಿಲ್ಲ, ಸಾಲ ಮಾಡಿ ತೊಗೊಂಡಿದ್ದೀವಿ. ನಾನು ಹೇಳ್ದೆ, ನಾನು ಕೆಲ್ಸಕ್ಕೆ ಹೋಗಿಲ್ಲ, ನನ್ನ ಹತ್ರ ದುಡ್ಡಿಲ್ಲ, ಸಾಲ ಮಾಡಿ ಹಿಂಗೆ ನನ್ನ ಫ್ರೆಂಡ್ ಹತ್ರ ಒಂದು 20-25 ಸಾವಿರ ದುಡ್ಡು ತೊಗೊಂಡು ಮನೆಗೆಲ್ಲ ಪಾತ್ರೆ ಸಾಮಾನುಗಳು ಅದು ಇದು ಬೇಕಾಗಿರೋದೆಲ್ಲ ತಗೊಂಬಂದಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಸ್ವಲ್ಪ ದಿನ ಅಂತೇಳಿ ಹೇಳಿದ್ದೀನಿ ನಾನು. ಅಡ್ಜಸ್ಟ್ ಮಾಡ್ಕೊಂತೀನಿ ಬಿಡು ಅಂತ ಹೇಳ್ದವಳು ನೀನು ಹಿಂಗೆ ಸ್ವಲ್ಪ ನಮ್ಮ ಮೊನ್ನೆ ಇನ್ನೂ 5,000 ಇಸ್ಕೊಂಡು ಬಾಡಿಗೆ ಏನೇನೋ ಬುಕ್ ಮಾಡಿ ತಗೊಂಡಿದ್ಯಾ. ಹಾಂ, ತಿರ್ಗಾನ ಇನ್ನೂ ಯಾರ ಹತ್ರನ 2,000ನೋ 3,000ನೋ ಯಾರ ಹತ್ರನೋ ಇಸ್ಕೊಂಡು ತೊಗೊಂಡಿದ್ಯಾ. ತಿರ್ಗಾ ಇದನ್ನು 5,000 ದುಡ್ಡು ಇಸ್ಕೊಂಬಂದೆ ಅವ್ರ ಹತ್ರ ಅಂತ ಹೇಳ್ತಾ ಇದೆಯಲ್ಲ. ಅಲ್ಲ, ಹಿಂಗೆ ಸಾಲ ಮಾಡಿ ತಗೊಂಬ ಅಂಥದ್ದೇನು ಅರ್ಥ ಮಾಡ್ಕೊ ಸ್ವಲ್ಪ. ಇಲ್ಲಿ ನೋಡಿ, ಸಾಲ ಮಾಡ್ಕೊಂಡ್ರೆ ಯಾರು ಬರಲ್ಲ. ನಿಮ್ಮ ಅಮ್ಮ, ನಿಮ್ಮ ಅಣ್ಣ, ನಿಮ್ಮ ಅತ್ತಿಗೆ, ನೀನು ಎಲ್ಲರ ಎದುರಿಗೂ, ನಮ್ಮ ಅಮ್ಮ ಎದುರಿಗೂ ನಾವು ಎಷ್ಟು ಚೀಪಾಗ್ಬಿಡ್ತೀವಿ ಗೊತ್ತೇ? ಸ್ವಲ್ಪ ಯೋಚನೆ ಮಾಡು.
ಅವ್ರ ಎದುರಿಗೆ ಬುಕ್ ಮಾಡಿ ತಗೊಂಡ್ರೆ ನಾನು ಚೆನ್ನಾಗಿರೋದು. ಅವ್ರ ಎದುರಿಗೆ ನಾನು ಬುಕ್ ಮಾಡಿ ಬುಕ್ ಮಾಡಿ ಹೊಸ ಹೊಸ ಬಟ್ಟೆ, ಹೊಸ ಹೊಸ ಚಪ್ಪಲಿ ಎಲ್ಲ ಹಾಕ್ಕೊಂಡು ನಾನು ಸ್ಟೈಲಿಶ್ ಆಗಿ ಚೆನ್ನಾಗಿದ್ರೇನೆ ಮತ್ತೆ ಅವ್ರ ಎದುರಿಗೆ ಮಾಕು ಕೊಡ್ದಂಗೆ ಅವ್ರು ಸುಮ್ಮನಾಗೋದು. ಇಲ್ಲಾಂದರೆ ನಾವು ಸುಮ್ಮನಾಗಲ್ಲ. ಅವ್ರ ಎದುರಿಗೆ ನಾನು ಚೆನ್ನಾಗಿರ್ಬೇಕು. ಚೆನ್ನಾಗಿರ್ಬೇಕಂತಂದ್ರೆ ನಾನು ಬುಕ್ ಮಾಡಿ ತಗೊಂತಾ ಇರಬೇಕು ಅಷ್ಟೇನೆ. ಸಾಲ ಮಾಡಿರೋದು ಯಾರಿಗೇನು ಕಾಣಲ್ಲ, ನಾವು ಚೆನ್ನಾಗಿರೋದು ಎಲ್ಲರಿಗೂ ಕಾಣಿಸುತ್ತೆ.
ಮರ್ಯಾದೆ ಹೋದಾಗ ಸಾಲದಾರ್ ಬಂದು ಮನೆ ಬಾಗ್ಲಿಗೆ ಬಂದು ಗಲಾಟೆ ಮಾಡಿದಾಗ ಎಲ್ಲ ಹೋಗುತ್ತೆ, ಮರ್ಯಾದೆನೂ ಹೋಗುತ್ತೆ, ನೀನು ಚೆನ್ನಾಗಿರೋದು ಹೋಗುತ್ತೆ. ಅಯ್ಯೋ ಇವಳು ಸಾಲ ಮಾಡಿ ತಿರ್ಪೆ ಶೋಕಿ ಮಾಡ್ತಾ ಇದ್ದಾಳೆ ಅಂತೇಳಿ ಎಲ್ಲ ಬೈತಾರೆ, ನಿನ್ನ ಬೈಕೊಳ್ತಾರೆ. ಅವಾಗ ಏನು ಮಾಡ್ತೀಯಾ? ಅರ್ಥ ಮಾಡ್ಕೊ, ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇರೋದು.
ಯಾಕೆ ವೈಷ್ಣು, ಯಾಕೆ ಏನಕ್ಕೋ ಪರದಾಡ್ತಾ ಇದ್ದೀರಾ? ನಾನು ಬುಕ್ ಮಾಡಿದ್ರೆ ಸಾಕು, ಇವನಿಗೆ ಕುತ್ತಿಗೆ ಹತ್ತ ಬಂದ್ಬಿಡುತ್ತೆ. ಇವನಂತ ತಗೊಂಬಲ್ಲ, ನಾನು ತಗೊಂಬಳಗಾದ್ರೂ ಬಿಡಲ್ಲ. ಹಾಂ, ನೀನು ಅಲ್ಲ, ನಿನ್ಗೆ ಅಷ್ಟು ಗೊತ್ತು, ಹೆಂಡ್ತಿಗೆ ಬುಕ್ ಮಾಡಿ ತಗೊಂಬಷ್ಟು ದುಡ್ಡು ಕೊಡೋಕ್ಕಾಗಲ್ವ ನಿನ್ನ ಕೈಲಿ? ಬಿಡು, ನಾನು ಸಾಲ ಏನಾದ್ರು ಮಾಡಿ ತಗೊಂತೀನಿ, ದುಡ್ಡು ತಗೊಂಬಂದು ಕೊಡು. ನಿನಗೆ ಅರ್ಥ ಆಗಲ್ಲ ಹೇಳಿದ್ರೆ. ಸಾಲ ಮಾಡಿ ಆದ್ರೂ ಬುಕ್ ಮಾಡ್ಬೇಕಂತ ನನಗೆ ಆಸೆ. ಇಲ್ಲ ನೋಡಪ್ಪ, ನನಗೆ ಫೋನಲ್ಲಿ ನೋಡಿದವೆಲ್ಲ ನನಗೆ ಬುಕ್ ಮಾಡಬೇಕು ಅನಿಸುತ್ತೆ. ನನಗೆ ಇಷ್ಟ ಆದವೆಲ್ಲ ನಾನು ಬುಕ್ ಮಾಡಿ ತಗೊಂತಾ ಇರೋದೆ. ಯಾರು ಹೇಳಿದ್ರು ನಾನು ಕೇಳೋ ಅಂಥವಳಲ್ಲ. ನಿಮ್ಮ ಅಮ್ಮ ಇನ್ನೇನು, ನಮ್ಮ ಅಣ್ಣ, ನಮ್ಮ ಅಕ್ಕೆನೆಲ್ಲ ನೂರಿಸ್ಬೇಕಂದ್ರೆ ನಾನು ಬುಕ್ ಮಾಡಿ ತಗೊಂತಾ ಇರ್ಬೇಕಷ್ಟೇ.
ಅಯ್ಯೋ, ಎಲ್ಲರಿಗೂ ಹಂಗೆ ನೋಡ್ದಂಗೆಲ್ಲ ತಾಮನ ತಾಮನ ಅನ್ಸುತ್ತೆ. ಇವಳಿಗೊಬ್ಳಿಗೆಲ್ಲ ಎಲ್ಲರೂ ಇವಾಗ ಹಂಗೆ ಫೋನ್ ಇರ್ತಾವಲ್ಲ, ನೋಡಿ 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 ಬುಕ್ ಮಾಡ್ತಾರೆ ಭೀಮಾ. ಸುಮ್ಮನಿರಿ, ಜಗಳ ಮಾಡ್ಕೋಬೇಡ್ರಿ.
ಅಲ್ಲ, ಸ್ವಲ್ಪ ಈಗ ಅಡ್ಜಸ್ಟ್ ಮಾಡ್ಕೋಬೇಕು ಸ್ವಲ್ಪ ದಿನ ಇವಳೆ. ಹ್ಞೂ ಶಿವಾನಿ, ಇವಾಗ ಚಪ್ಪಲಿ ಇದ್ದಾವೆ, ಇರೋ ಅಂಥವು ಅವನ ಅವಶ್ಯಕತೆ ಇಲ್ಲದ ತಗೋಬಾರ್ದು. ಅವಶ್ಯಕತೆ ಇಲ್ಲದ ಬೇಕಾದ್ರೆ ಮನೆಗೆ ಅವಳು ಏನಾದರೂ ತಗೊಂಬ್ಲಿ, ಬೇಡ ಅನ್ನಲ್ಲ. ಈ ಸರಗಳು ಇವನ್ನೆಲ್ಲ ಹಾಕ್ಯಂಡು ಎಲ್ಲಿಗೆ ಹೋಗಂಗಿದ್ದಾಳೆ? ಮಸ್ತಾಗಿ ಇದಾವೆ ಇಂಥವೆಲ್ಲನ. ಅವೆಂತೆಂಥವೋ ಕ್ರೀಮೆಲ್ಲ ಹಚ್ಕೊಂತಾಳೆ, ಬುಕ್ ಮಾಡಿ ಬುಕ್ ಮಾಡಿ ಅಂಥವೆಲ್ಲ ಹಚ್ಕೊಬೇಡ, ಮೊಕ್ತಾಗೆಲ್ಲನ ಗುಳ್ಳೆ ಆಗ್ತವೆ ಅಂತ ಹೇಳ್ತೀನಿ, ಅಂಥವೆಲ್ಲ ಬುಕ್ ಮಾಡ್ತಾ ಇರ್ತಾಳೆ. ನನ್ನ ಮುಖ ಇನ್ನೂ ಸ್ಪೇಸ್ ಇನ್ನೂ ಗ್ಲೋ ಬರಬೇಕು ಗ್ಲೋ ಬರಬೇಕು ಅಂತ ಎಂಥದೆಲ್ಲ ಏನು ಹಚ್ಕೋಬೇಕು? ಹಾಂ, ಎಣ್ಣೆ ಹಚ್ಕೊಂಬೋದು ಕೂದಲು ಬೆಳೀಲಿ ಅಂತ ಇಷ್ಟೊಂದು ಸೀರೆ ಅವಳು ಎಲ್ಲಿ ಸೀರೆ ಈಗ ನನಗೇನು ಬೇರೆ ಯಾವ ತಾಣಕ್ಕೂ ಸೀರೆ ಯಾಕೆ ಇಷ್ಟೊಂದು? 5 ಸೀರೆ ಬುಕ್ ಮಾಡವಳೆ. ಇವೆಲ್ಲ ಬಾಸ್ಗಳು ಇವೆಲ್ಲ ಇಂಥವೆಲ್ಲ ಏನು ಸ್ವಲ್ಪ ದಿನ ಹೆಂಗೆ ನಮಗೆ ಅಡ್ಜಸ್ಟ್ ಮಾಡ್ಕೋಬೇಕು ಅನ್ಸುತ್ತೆ ಹಂಗೆ ಅಡ್ಜಸ್ಟ್ ಮಾಡ್ಕೋಬೇಕು. ನಮ್ಮ ಪರಿಸ್ಥಿತಿ ತಕ್ಕನಂಗೆ ನಾವು ಅಡ್ಜಸ್ಟ್ ಆಗಬೇಕು. ಸುಮ್ಮನೆ ನಾವು ಹೆಂಗೆ ಬೇಕು ಹಂಗೆ ಇದು ಮಾಡ್ಕೊಳ್ಳೋದಲ್ಲ.
ಅಡ್ಜಸ್ಟ್ ಮಾಡ್ಕೊಂತ ಇದೀನಿ ಮತ್ತೆ. ನಮ್ಮನೆ ಇರೋದು ಹೆಂಗೆ, ನಿಮ್ಮನೆ ಇರೋದು ಹೆಂಗೆ, ಎಂಥ ಮನೆ ಬಾಡಿಗೆ ಮಾಡಿ ನನಗೆ ಇನ್ನೂ ಚೆನ್ನಾಗಿರೋ ಮನೆ ಮಾಡೋ ಹಂಗೆ ಹಿಂಗೆ ಅಂತ ನಾನು ಏನಾದರೂ ಬಲವಂತ ಮಾಡಿದರೆ ಅಷ್ಟೇ ಅಡ್ಜಸ್ಟ್ ಮಾಡ್ಕೊಂತೀವಿ. ಇಷ್ಟು ಅಡ್ಜಸ್ಟ್ ಮಾಡ್ಕೊಂಬಿಲ್ಲ ಅಂದರೆ ಹೆಂಗೆ? ನಾವೇನು ಅಡ್ಜಸ್ಟ್ ಮಾಡ್ಕೊಂತೀವಪ್ಪ, ನೀನು ಅಡ್ಜಸ್ಟ್ ಮಾಡ್ಕೊ ಫಸ್ಟು. ಹ್ಞೂ, ಅಲ್ಲ, ಸ್ವಲ್ಪ ಬುಕ್ ಮಾಡಿ ತಗೊಳೋದಕ್ಕೆ ನೀನು ಇಷ್ಟೊಂದು ಸಿಟ್ಟಾಗ್ತಾ ಇದೆಯಲ್ಲ, ನನ್ನ ಮೇಲೆ ಸಿಟ್ಟಾಗ್ಬೇಡ ನೋಡಿ, ಹೇಳಿರ್ತೀನಿ.
ಏನಾದರೂ ಹೇಳಿದ್ರೆ ಸಾಕು ನನ್ನ ಮೇಲೆ ಹಿಂಗೆ ಬಿಡ್ತೀಯ. ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿ ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ನೀನು ಅರ್ಥನೇ ಮಾಡ್ಕೊಂಬಲ್ಲ ಹೋಗತ್ಲಾಗೆ. ಸ್ವಲ್ಪ ದಿನದ ಮಟ್ಟಿಗೆ ಕಣಮ್ಮ, ಅರ್ಥ ಮಾಡ್ಕೊ.
ಬಿಡು, ಅರ್ಥ ಮಾಡ್ಕೊಂತಾರೆ ಬಿಡ್ರಿ, ಸುಮ್ಮನಿರ್ರಿ, ಜಗಳ ಮಾಡ್ಕೊಬೇಡ್ರಿ. ಜಗಳ ಮಾಡ್ಕೊಂಡ್ರೆ ಏನಿಲ್ಲ, ಬೇಡ ವೈಷ್ಣು, ಜಗಳ ಮಾಡ್ಕೋಬೇಡ. ಮತ್ತೆ ನಿಮ್ಮ ಅಣ್ಣ ನಿಮ್ಮಮ್ಮ ಎಲ್ಲರೆದುರಿಗೂ ಸದ್ರ ಆಗ್ಬಿಡ್ತೀಯ. ಅಣ್ಣ ಅತ್ತಿಗೆ ಎಲ್ಲ ಕಾತ್ಕೊಂಡಿದ್ದಾರೆ, ಬೇಡ ಜಗಳ ಬೇಡ.
ಅದಕ್ಕೆ ಮತ್ತೆ ಹೇಳೋದು, ಅವ್ರ ಎದುರಿಗೆಲ್ಲ ನಾವು ಚೆನ್ನಾಗಿರ್ಬೇಕಂದ್ರೆ ನೀನು ಚೆನ್ನಾಗಿರಬೇಕು. ನಾವು ಆದಷ್ಟು ದುಡ್ಡು ಇಡ್ತಾ ಮಾಡೋದು. ಎಷ್ಟೊತ್ತು ಇವೆಲ್ಲ ತಗೊಂಬೋದು? ದುಡ್ಡಿದ್ರೆ ಎಷ್ಟೊತ್ತು ತಗೊಂಬೋದು? ಸಾಲ ಮಾಡಿ ತಗೊಳ್ಳೋ ಅಂಥದ್ದೇನು? ಅದಕ್ಕೆ ಹೇಳ್ತಾ ಇರೋದು, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ತಗೋ, ಬೇಡದೆ ಇಲ್ಲದೆ ಇವಾಗ 5 ಸೀರೆ ಇವನ್ನೆಲ್ಲ ಉಟ್ಕೊಂಡಿಲ್ಲ ಹಂಗಿದ್ಯಾ? ಸೀರೆ ಇದಾವೆ ತಾನೆ. ಮದುವೆ ಆಗಿದ ತಕ್ಷಣ ನಾನು 10 ಸೀರೆ ಕೊಡ್ಸಿದ್ದೀನಿ. 10 ಸೀರೆ ಒಂದು ದಿವಸನೂ ಒಂದು ಸೀರೆ ಉಟ್ಕೊಂಡಿಲ್ಲ, ಎಲ್ಲಿಗೂ ಹೋಗಂಗಿಲ್ಲ ಏನಿಲ್ಲ. ಸುಮ್ಮನೆ ಏನಕ್ಕೆ ತಗೊಂತೀಯಾ? ತಗೊಂತೀಯಾ? ದುಡ್ಡಿದಾಗ ತಗೋ, ಬೇಡ ಅನ್ನಲ್ಲ. ನಾ ಹಂಗೆ ಹೇಳ್ತಾ ಇರೋದು ನಾನು.
ಅವ್ರ ಎದುರಿಗೆ ನಾನು ಚೆನ್ನಾಗಿರ್ಬೇಕಂತಲೇ ಬುಕ್ ಮಾಡೋದು, ನೀನು ಅದನ್ನ ಅರ್ಥ ಮಾಡ್ಕ. ನೀನು ಸುಮ್ಮನೆ ಇದು ಮಾಡಬೇಡ.
ಹೇಳಿದ್ರೆ ಇವಳಿಗೆ ಅರ್ಥನೇ ಆಗಲ್ಲ, ಯಾಕೆ ಹೇಳ್ತಾ ಇದ್ದಾರೆ ಏನು ಎತ್ತ ಅಂತ ಅರ್ಥ ಮಾಡ್ಕೊಂಬಂಗೆ ಇಲ್ಲ. ಸಾಲ ಮಾಡಿ ಬುಕ್ ಮಾಡಿ ಬುಕ್ ಮಾಡಿ ತಗೊಂತಾಳೆ, ಹಿಂಗೆ ತಗೊಂಡ್ರೆ ನಾನಂತೂ ಉದ್ಧಾರ ಆಗಲ್ಲ. ಏನು ಬುಕ್ ಮಾಡ್ತಾಳೆ ಅಂದರೆ ಅದಕ್ಕೆ ಅಳತೆನೇ ಇಲ್ಲ, ಹಂಗೆ ಬುಕ್ ಮಾಡ್ತಾಯಿದ್ದಾಳೆ. ಏನು ಹೇಳೋಣ ಇವಳಿಗೆ ತಲೆ ಗೊತ್ತಾಗ್ತಾ ಇಲ್ಲ ನನಗೆ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.